ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ತೆ, ರಾಕೇಶ್ ಅಂತೇಳಿ,
ಸರ್, ಇದು ಯಾವ ಊರು ಬರುತ್ತೆ?
ಗುಡಾಳು, ದಾವಣಗೆರೆ ತಾಲೂಕು, ದಾವಣಗೆರೆ ಡಿಸ್ಟ್ರಿಕ್ಟ್.
ದಾವಣಗೆರೆ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು, ಗುಡಾಳು ಗ್ರಾಮ.
ದಾವಣಗೆರೆ ಡಿಸ್ಟ್ರಿಕ್ಟ್, ಗುಡಾಳು ಗ್ರಾಮ.
ಸರ್, ಇದು ಅಡಕೆ ತೋಟ ನಿಮ್ಮದೇ?
ನಮ್ಮದು ಸರ್.
ಸರ್, ಎಷ್ಟು ಎಕರೆ ಬರುತ್ತೆ ಅಡಕೆ ತೋಟ ಇದು?
3 ಎಕರೆ 18 ಗುಂಟೆ
ಮತ್ತೆ ಈ ಕಡೆಗಿರೋದು ಕೂಡ ನಿಮ್ಮದೇ ತೋಟ?
ನಮ್ಮದು. ಹಾಂ, ಒಟ್ಟು ಇದು ತೋಟ, ಇದು ಸಪ್ರೇಟ್ 1 ಎಕರೆ 18 ಗುಂಟೆ, ಇದು 2 ಎಕರೆ 38 ಗುಂಟೆ,
ಹಾಂ, 3 ಎಕರೆ 31 ಟೋಟಲ್ಲು 3 ಎಕರೆ 18 ಗುಂಟೆ.
3 ಎಕರೆ 18 ಗುಂಟೆ ಬರುತ್ತೆ
ಸರ್, ಇದು ಅಡಕೆ ತೋಟಕ್ಕೆ ನೀವು ಯಾವ ಟೈಮಲ್ಲಿ ಗೊಬ್ಬರ ಮಾಡಿದ್ರಿ, ಯಾವ ಥರ ಗೊಬ್ಬರ ಮಾಡಿದ್ರಿ?
ಸರ್. ನಾನು 2024 ನವೆಂಬರಲ್ಲಿ ನಿಮ್ಮ ರಾಯಲ್ ಇದು ಅರೇಕಾ ಕಿಂಗು ಮತ್ತು ಬೇವಿನ ಪುಡಿ.
ವೈಸ್ ಈಗ ನಾವು ಬೇವಿನ ಪುಡಿ ಎಲ್ಲ ಪ್ಯೂರ್ ಇರುತ್ತೆ ಆ ಥರ ಎಲ್ಲ ಹೇಳಿರ್ತೀವಿ, ಬಟ್ ನಿಮಗೆ ಆ ಚೀಲ ನೋಡಿದಾಗ ಅದು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಅನಿಸ್ತಾ ಕ್ವಾಲಿಟಿ ಇದೆ ಅಂತ?
ಅದು ನನಗೆ ಸ್ಟಾರ್ಟಿಂಗ್ ಅಷ್ಟು ಅನುಭವ ಕಮ್ಮಿ. ನಮ್ಮ ಸ್ನೇಹಿತರೆಲ್ಲ ನೋಡಿ ಅವರು ನನಗೆ ಹೇಳಿದ್ರು, ನನ್ ಕಮ್ಮಿ. ಆಮೇಲೆ ನಮ್ಮ ಅಪ್ಪಾಜಿನೂ ಬೇವಿನ ಪುಡಿ ಎಲ್ಲ ಚೆಕ್ ಮಾಡಿದ್ರು, ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಅವ್ರು ಹೇಳಿದ್ಮೇಲೆ ಅರ್ಥ ಆಯ್ತು. ಅವರೆಲ್ಲ ನೋಡಿರೋ ಏನಿಲ್ಲ ಏನಿಲ್ಲ ಅಂತ ಹೇಳಿ.
ಅಡಲ್ಟ್ರೇಷನ್ ಏನೂ ಇರಲಿಲ್ಲ, ಮಿಕ್ಸಿಂಗ್ ಏನೂ ಇರಲಿಲ್ಲ, ಪ್ಯೂರ್ ಫಾರ್ಮ್ ಅಲ್ಲೇ ಇತ್ತು.
ಹೌದೌದೌದು,
ಮೆನ್ಯೂರ್ ಆದ್ರೂ ಅಷ್ಟಷ್ಟೇ ಕ್ವಾಲಿಟಿದೇ ಇತ್ತು.
ಹೌದು ಸರ್, ಹೌದು.
ಅದಾದ್ಮೇಲೆ ನೀವು ಸ್ವಲ್ಪ ವೀಕ್ ಇರೋಕೆ ಎಕ್ಸ್ಟ್ರಾ ಅಡಿಷನ್ ಆಗಿ ಬಯೋ NPKನೂ ಹಾಕಿದ್ದೀರಾ, ಅರ್ಕಾ ಮೈಕ್ರೋಬಿಯಲ್ ಕನ್ಸರ್ಷಿಯಾ ಅಂತ.
ಬಯೋ NPK ಹಾಕಿದೆ. ಹಾಂ, ಆಲ್ಮೋಸ್ಟ್ ಗೊಬ್ಬರ ಹಾಕಿ ಒಂದು 15 ಡೇಸ್ ಆದಮೇಲೆ ಸಪ್ರೇಟಾಗಿ ಡ್ರಂಚಿಂಗ್ ಮಾಡಿದೆ.
ಮತ್ತೆ ಅವಕ್ಕೆ ಸಪ್ರೇಟ್ ಆಗಿ ಅಪ್ಲಿಕೇಶನ್ ಮಾಡಿದಿರಾ ಲಿಕ್ವಿಡ್ ಅಲ್ಲಿ, ಅವೇನಾದ್ರು ಇಂಪ್ರೂವ್ಮೆಂಟ್ ಕಾಣಿಸ್ತಿದೆ?
ಹಾಂ, ಹೌದು ಹೌದು, ಡೆಫಿನೆಟ್ಲಿ ಇಂಪ್ರೂವ್ಮೆಂಟ್ ಆಗಿದ್ದಾವೆ. ಆಕ್ಚುಲಿ ಅವೇ ನನಗೆ ದೊಡ್ಡ ಚಾಲೆಂಜ್ ಆಗಿದ್ದಿದ್ದು.
ಹಾ,
ಇವೆಲ್ಲ ಸ್ವಲ್ಪ ಬೆಳೀತಾ ಇದ್ವು, ಬಟ್ ಅವೆರಡು ನೋಡಿದಾಗ ಹಾಕಿದ್.
ನೀವು ಈ ವೀಕ್ ಇರೋವನ್ನ ನಾವು ಗ್ರೋತ್ ಮಾಡ್ಕೋಬೇಕು ಅಂತ ಹೇಳಿದ್ರಿ ನಮಗೆ.
ಹೌದೌದೌದು, ಹೌದು,
ಈಗ ಅದು ಸಮಾಧಾನ ಅನಿಸ್ತಿದೆ ನೋಡಿದ್ರೆ ಗಿಡಗಳು?
ಓಕೆ, ಡೆಫಿನೆಟ್ಲಿ ಸಮಾಧಾನ ಆಗಿದೆ. ನನಗೆ ಸಾರ್ಥಕ ಅನ್ಸಿರೋದು ಅವೆರಡು ಡೆವಲಪ್ಮೆಂಟ್ ಆದ್ಮೇಲೆ. ಇವನ್ನ ಏನೋ ಬೆಳೀತಾ ಬಿಡು ಚೆನ್ನಾಗಿದಾವಂತ ಅನ್ನೋ ಒಂದು ಥಾಟ್ ಇತ್ತು. ಅವೆಲ್ಲ ಎಷ್ಟು 3-4 ವರ್ಷ ಆದ್ರೂ ಇನ್ನೂ ಒಂಥರ ಸಣ್ಣ ಗಿಡಗಳು ತರ ಇದ್ವು.
ಹಾ,
ಈ ಕಳೆದ 5 ತಿಂಗಳಿದ್ದ ತುಂಬಾ ಬದಲಾವಣೆ ಆಗಿದೆ.
ಸೊ ಇದನ್ನ ವಿಡಿಯೋ ನೋಡ್ತಾ ಇರೋ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಅಂದ್ರೆ ಆರ್ಗ್ಯಾನಿಕ್ ಬೇಸ್ಡ್ ಕೆಲವರು ಬರಕ್ ಹೆದರ್ತಾ ಇರ್ತಾರೆ, ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ಬೇಕು ಬೇಡವೋ ಒಂದು ಗೊಂದಲಾಗಿರ್ತಾರೆ. ಆಮೇಲೆ ಮಾರ್ಕೆಟ್ ಅಲ್ಲೂ ತುಂಬಾ ಜನ ಕನ್ಫ್ಯೂಷನ್ ಮಾಡ ಇರ್ತಾರೆ. ಈಗ ನಿಮ್ಮ ಅನುಭವ ಹೇಳ್ರಿ, ಏನಂದ್ರೆ ನೀವು ಕ್ವಾಲಿಟಿ ಹೆಂಗ್ ಚೆಕ್ ಮಾಡ್ಕೊಂಡ್ರಿ, ಏನು ಹಾಕಿದ್ಮೇಲೆ ಯಾವ ತರ ನಿಮಗೆ ಬದಲಾವಣೆ ಆಗಿದೆ, ಅದನ್ನ ಸ್ವಲ್ಪ ರೈತರಿಗೆ ಮಾಹಿತಿ ಕೊಟ್ಬಿಡ್ರಿ.
ಬಟ್ ಖಂಡಿತ ರಾಯಲ್ CSP ಏನು ಅರೇಕಾ ಕಿಂಗ್ ಮತ್ತೆ ಬೇವಿನ ಪುಡಿ ಏನು ನಾವು ಯೂಸ್ ಮಾಡಿದ್ವಿ, ಡೆಫಿನೆಟ್ಲಿ ನಮ್ಮ ಹೊಲ ಬಹಳ ದೊಡ್ಡ ದೊಡ್ಡ ಮಟ್ಟದ ಬದಲಾವಣೆ ಆಗಿದೆ. ಇವತ್ತಿನ ದಿನಗಳಲ್ಲಿ ದನಿನ ಗೊಬ್ಬರ ಇವನ್ನೆಲ್ಲ ನಾವು ಹಾಕಕ್ಕಾಗಲ್ಲ, ಪರ್ಚೇಸ್ ಮಾಡೋಕ್ಕಾಗಲ್ಲ, ತುಂಬಾ ಕಾಸ್ಟ್ಲಿ. ಇಂಥವ್ರು ಇದನ್ನ ಈ ತರದ ಸಾವಯವನ್ನ ಅಡಾಪ್ಟ್ ಮಾಡ್ಕೊಳ್ಳೋದು ಒಳ್ಳೇದು, ಮತ್ತೆ ಗಿಡಗಳಿಗೂ ನೆಲಕ್ಕೂ ಒಳ್ಳೇದು ಅಂತ ಹೇಳಿ ಹೇಳ್ತೀವಿ.
ಅಂದ್ರೆ ಲಾಂಗ್ ಟರ್ಮ್ ಅಲ್ಲಿ ನಮಗೆ ಗಿಡ ಸಸ್ಟೈನ್ ಆಗುತ್ತೆ, ಗಿಡಗಳು ಉಳ್ಕೊಳುತ್ತೆ, ಅದ್ರ ಜೊತೆಗೆ ನಾವು ಇಳುವರಿನೂ ಚೆನ್ನಾಗಿ ತಗೊಂತ ಹೋಗ್ಬೋದು.
ಹೌದೌದೌದು, ತಗೋಬಹುದು. ಸೊ ನಾನೇ ಬೆಸ್ಟ್ ಎಕ್ಸಾಂಪಲ್ ಗುಡಾಳು ರಾಕೇಶ್ ಅಂತ ಹೇಳಿ. ಸೊ ಕಾಂಟ್ಯಾಕ್ಟ್ ಮಾಡಿ, ಡೆಫಿನೆಟ್ಲಿ
ರೈತರಿಗೆ ಯಾರಿಗೇನೆ ಡೌಟ್ ಇದ್ರು ನಂಬರ್ ಹಾಕಿರ್ತೀವಿ, ಆ ರೈತರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ನೀವು.
ಹಾಂ ಒಳ್ಳೆ ಒಳ್ಳೆ ಚೇಂಜಸ್ ಕಂಡಿದೆ. ಸೊ ಡೆಫಿನೆಟ್ಲಿ ಹಾಕ್ಬೋದು. ಅಂಡ್ ಮತ್ತೆ ತುಂಬಾ ದೊಡ್ಡ ಎಕ್ಸ್ಪೆನ್ಸಿವ್ ಅಂತ ಏನು ಅನ್ಸಲ್ಲ, ಈ ಡಾಕ್ಟರ್ ಸಾಯಲ್ ಈ ತರದ್ದೆಲ್ಲ ಕಂಪ್ಯಾರಿಸನ್ ಮಾಡಿದಾಗ. ಸೊ ಫಾರ್ ಬೆಟರ್ ಇದೆ, ಹಾಕ್ಬೋದು ಯಾರಾದರೂ.
ಅಂದ್ರೆ ಖರ್ಚು ಜಾಸ್ತಿ ಬರಲ್ಲ, ಅದನ್ನ ನಾವು ಖರ್ಚಲ್ಲೂ ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡು ಗಿಡಗಳು ಕೂಡ ಡೆವಲಪ್ಮೆಂಟ್ ಮಾಡ್ಕೊಂತ ಹೋಗ್ಬೋದು ಅಂತ ಹೇಳ್ತೀರಾ.
ಹೌದು ಹೌದು ಸರ್, ಹೌದು, ಖಂಡಿತ.
Thank you sir.
Thank you.